Hi hi guys, welcome welcome back to my live stream guys. ಯಾರ್ಯಾರು ಇನ್ನೂ ಚಾನಲ್ ನೋಡಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡ್ಕೊಳ್ಳಿ guys. Hi hi bro, top gamer Mandya hi, psycho bye Suman hi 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 bro. Voice ಇಲ್ಲ. ಹ್ಞೂ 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 ಈಗ ಈಗ ಬರುತ್ತೆ. ಅವ್ನ ಅಕ್ಕನದು ಟರ್ನಿಪ್ ಅಪ್ಡೇಟ್ ಬಂದಿತ್ತು, ಅಪ್ಡೇಟ್ ಕೊಟ್ಮೇಲೆ ವಾಯ್ಸ್ ಹೋಯ್ತು. ಶಾಂತದ ಇದು ನನಗೆ ಕೋಪನೇ ಎತ್ಬಿಟ್ಟೈತೆ ಗೈಸ್. ಅಡ್ಡಾಡ ಮಾಡಬೇಕಿತ್ತು, ಅಡ್ಜಸ್ಟ್ ಮಾಡ್ಕೊಳ್ಳಿ ಇವತ್ತೊಂದಿನ. ಅಡ್ಡಾಡ ಮಾಡೋಕ್ಕೆ ಈಗ ಆಗಲ್ಲ. ಯಾರು ಏನಾದರೂ ಓಕೆ ಓಕೆ ಒಂದು ನಿಮಿಷ ಗೈಸ್, ಫ್ರೆಶ್ ಮ್ಯಾಚ್ ಲೋನ್ ಅಲ್ಲಿ ಪಾಡ್ಕ ಬಂದ್ಬಿಡೋಣ. ಒಂದು ಟಾಸ್ಕ್ ಒಳಗೆ ಒಂದು ಟೆನ್ ಲೈಕ್ಸ್ ಕಂಪ್ಲೀಟ್ ಮಾಡಿ. ವಾಯ್ಸ್ ಸೂಪರ್ ಸೂಪರಾ? ತ್ರೀ ಲೈಕ್ಸ್ ಆಗಿದೆ, ಬೇಗ ಬೇಗ ಒಂದು ಟೆನ್ ಲೈಕ್ಸ್ ಕಂಪ್ಲೀಟ್ ಮಾಡಿ ಗೈಸ್, ಪಟ ಪಟ ಅಂತ.
Free Fire India is set in a virtual world and it's not based on the real world.
ಒಂದು ಹತ್ತು ಲೈಕ್ಸ್ ಕಂಪ್ಲೀಟ್ ಮಾಡ್ಬಿಟ್ರೆ ವಿನೇ ನೀನೇ ಹೋಗಿ ಎಲ್ಲ ಹಾಕೊಂಡೋದು like ಕೊಟ್ಬಿಟ್ಟು ಬಂದ್ಬಿಡ್ತೀಯಲ್ಲ.
Don't worry if you're eliminated. Respawn awaits.
Okay okay, voice super. Hi hi. ಒಂದು ನಿಮಿಷ ಬ್ರೋ, ಯಾರ್ಯಾರು ಕಮೆಂಟ್ ಹಾಕ್ತೀರಾ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತೀನಿ. ಒಂದು ನಿಮಿಷ ಗೈಸ್, ಒಂದು ನಿಮಿಷ ಒಂದು ನಿಮಿಷ. Hi hi Jari, hi bro, welcome to the stream bro. ಹಾಂ, ಎದಳೋದು ಕೊಡದ ಬಾಡಿ ಈಗ ಆಯ್ತು, ಒಂದು ನಿಮಿಷ.
ಹಾಯ್, ಇದು ನನ್ನ ಇನ್ಸ್ಟಾ I D. ಯಾರ್ಯಾರು ಇನ್ನೂ ಫಾಲೋ ಮಾಡಿಲ್ಲ, ಬೇಗ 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 ಫಾಲೋ ಮಾಡ್ಕೊಳ್ಳಿ. ಓಕೆ, ನಾ ಪಿನ್ ಮಾಡಿ ನೋಡಿ ಕಮೆಂಟ್ ಸೆಕ್ಷನಲ್ಲಿ. ಏನಾದರೂ ವಾಯ್ಸ್ ಗೀಸ್ ಕೇಳಿಸ್ತಿಲ್ಲ ಅಂತಂದರೆ. Okay, five likes O P. ಸಾಕು, six likes O P guys. O P O P ಅಂತ ಓನ್ಲಿ ಸಬ್ಸ್ಕ್ರೈಬರ್ಸ್ can message ಮಾಡ್ತೀನಿ ರೀ guys. Stream setting only subscribers can message ಮಾಡಬೇಕೀಗ. ಹಾಗೆ ರೀ guys, subscribers submit any duration save. Bro, not working link, link not ವರ್ಕಿಂಗಾ bro? ಒಂದ್ಸರಿ ಕ್ಲಿಕ್ ಮಾಡು, ನಾನೇ ಕ್ಲಿಕ್ ಮಾಡ್ತೀನಿ ಬಿಡು. ಏ ಬ್ರೋ, ಲಿಂಕ್ ವರ್ಕ್ ಆಗ್ತಾ ಇದೆ. Link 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 work ಆಗ್ತಿದೆ ಬ್ರೋ, ವರ್ಕ್ ಆಗುತ್ತೆ ಬ್ರೋ ಲಿಂಕ್. ನಿಮಗೆ ವರ್ಕ್ ಆಗ್ತಿಲ್ಲ ಅಂದರೆ ಗೊತ್ತಿಲ್ಲ ಬ್ರೋ, ಲಿಂಕ್ ವರ್ಕ್ ಆಗ್ತಿದೆ. Seven watching, seven likes O P guys. ಯಾರ್ಯಾರು ನೋಡ್ತೀರೋ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆ ಇರಲಿ. ಎಲ್ಲವನೇ ಗುರು, ನಾನು ಎಂ ಪಿ ಫೋರ್ಟಿ ತಗೊಂಡ್ರೆ ನಿಂಗೆ ಸರಿನೇ ಬರೋದಿಲ್ಲ. ಓ ಪಿ ಈ ಎಮ್ ಟು ರೀಲೋಡು ತಗ್ಗು ತಗ್ಗು ತಗ್ಗು. ಒಂದು ನಿಮಿಷ ಗೈಸ್, ಯಾರ್ದು ಕಮೆಂಟ್ ಓದ್ತಿಲ್ಲ ಅಲ್ವಾ? ಸಾರಿ ಸಾರಿ ಸಾರಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಯಾವ ಗೂಗಲ್ ಆಯ್ತು ಆಯ್ ಬ್ರೋ. ನಾನು ಇಂದ ಇಲ್ಲ ಇಲ್ಲ ಬ್ರೋ ಬ್ರೋ ಸ್ಕ್ರೀನ್ ಸ್ಕ್ರೀನ್ ಲ್ಯಾಗಾ ಬ್ರೋ? ಇದು ಇದು ಮಾಡು ಬ್ರೋ, ಎಂತ ಬ್ರೋ, ಇನ್ನೊಂದ್ಸರಿ ಬ್ರೋ ಎಡಿಟಿಂಗ್ ಅಂತ ಮೆಸೇಜ್ ಮಾಡು ಗೂಗಲ್ ಅವರೇ. ಅದು ನಾನು ನಿಮ್ಮ ಅಕೌಂಟ್ ಹುಡುಕ್ತೆ, ಸೊ ಸಿಕ್ಕೇ ಇಲ್ಲ, ಮರ್ತೇ ಹೋಯ್ತು ನನಗೆ ಆಲ್ರೆಡಿ. ಹೊಡ್ದ ಫುಲ್ಲು ಇದು ಬ್ರೋ, ಮರ್ತೇ ಹೋಗಿದ್ದೆ. ಸೊ ಬ್ರೋ ಸ್ಕ್ರೀನ್ ಲ್ಯಾಗಾ ಅಂತ ಇಲ್ಲ ಬ್ರೋ, ಅಡ್ಡಾಡ ಮಾಡಬೇಕಿತ್ತು, ಸ್ವಲ್ಪ ಇದಿದೆ, ಸಾರಿ ಬ್ರೋ. ಅದು ಇದಾಯಿತು ಎಂತ Seven likes OP guys. ಯಾರು ನೋಡ್ತಾರೆ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ನಿಮಿಷ ಸೈಡೆಲ್ಲ ಬಂದ್ಬಿಟ್ಟು ಒಂದು guys. Bro sorry sorry guys, next match ಬೇಗ ಬೇಗ ಟೆನ್ ಲೈಕ್ಸ್ ಕಂಪ್ಲೀಟ್ ಮಾಡಿ ಗೈಸ್. ಕಸ್ಟಮ್ ಕ್ರಿಯೇಟ್ ಮಾಡೋಣ. ಮತ್ತೆ ಟೆಕ್ಸ್ಟ್ ಮಾಡು ಅಲ್ಲ ಬ್ರೋ. ಬ್ರೋ ಇವಾಗ ಟೆಕ್ಸ್ಟ್ ಮಾಡು ಬ್ರೋ, ಮರ್ತೋದೆ ಬ್ರೋ. ಅದು ರಿಪ್ಲೈ ನಾನು ಹುಡುಕ್ತೆ ಬ್ರೋ, ಸಿಕ್ಕಿಲ್ಲ. ನಾನು ಅದಕ್ಕೆ ನೀನು ಅಕೌಂಟ್ ಸಿಗ್ದಾನೆ ಮತ್ತೆ ಮತ್ತೆ ಸುಮ್ಮನೆ ಸುಮ್ಮನೆ ಕೇಳ್ತೀನ, ಸಿಕ್ತಿಲ್ಲ ಬ್ರೋ. ನೀನು ಅಕೌಂಟ್ ಸಿಕ್ಕಿದ್ರೆ ಸೀರಿಯಸ್ಲಿ ಕೇಳ್ತಿದ್ದೆ ನಾನು. ನಿನ್ನ ಅಕೌಂಟ್ ಸಿಕ್ಕಿದ್ರೆ ನಾನೇ ಕೇಳ್ತಿದ್ದೆ. ನಾನು ಅದಕ್ಕೆ ಅನ್ಕೊಂಡು ನಿನ್ನೆನೇ ಲೈವಲ್ಲಿ ಹೇಳೋಣ ಅನ್ಕಂಡೆ, ಬಟ್ ನೀವು ಇರಲಿಲ್ಲ, ಸುಮ್ಮನೆ ಅದೇ. ನೆನ್ನೆ ಲೈವೇ ಮಾಡಲಿಲ್ಲ, ಸೊ ಇದ್ರಿಲ್ಲ. ಯಾಕೆ ಗುರು ಫ್ರೆಂಡ್ಶಿಪ್ ಬೇಡ ಗುರು, ಪಾಪ ನಾನೇ ಝೋನಲ್ಲಿ ಹೋಗ್ತಾ ಐತೆ. ಇನ್ನು ಹೊಡೆಯೋಕ್ಕೂ ಮನ್ಸು ಮಾಡಲ್ಲ. ಒಪ್ಪಿ ಗೈಸ್, ಯಾರು ನೋಡ್ತೀರಾ? ಟಾಪ್ ಸಿಕ್ಸ್ಟೀನ್ ವಾಚಿಂಗು ಸೈಕ್ ಗುರು. ಸಿಕ್ಸ್ಟೀನಿಂದ ಸಿಕ್ಸ್ ಇಲ್ಲ ತರ್ಟೀನ್ ಹದಿಮೂರು ವಾಚಿಂಗ್ ಆಯ್ತಾ? ಒಂದು ನಿಮಿಷ guys. Nine watching O P guys. ಅಯ್ಯೋ ಪಾಪ ಗೈಸ್, ಮಿಸ್ ಆಗಿ ಎರಡು ಶಾಟ್ ಎಂತ ಬಿತ್ತು ಗೊತ್ತಾ? ಅಲ್ಲ ಗೈಸ್, ಡಾಟಾ ಯಾಕೆ ಸುಮ್ಮನೆ ಮೂಸಕ್ಕಿರೋದ? ಡಾಟಾ ಎಂತಕ್ಕಿರೋದು? ತ್ರೀ ವಾಚಿಂಗ್ ಯಾರೆಲ್ಲ ಕಮೆಂಟ್ ಮಾಡಲ್ಲ, ಬೇಗ ಬೇಗ ಇನ್ನು ಕಮೆಂಟ್ ಮಾಡಿ. ಸೊ ಬಾಗುರು. Okay guys, eight likes, ಎಂಟು ಲೈಕ್ಸ್ ಆಯಿತು. Thank you guys, thank you thank you thank you. Shiva Gauri hi hi gaming, hi, welcome to the stream Shivu. Shiva ಬೇಗ ಬೇಗ ಬನ್ನಿ ಗೈಸ್, ಎಲ್ಲ ಲೈಕ್ ಮಾಡಿ ಪಟ ಪಟ ಅಂತ. ನೆಕ್ಸ್ಟ್ ಮ್ಯಾಚ್ ಕಷ್ಟ ಇರುತ್ತೆ, ಎಲ್ಲ ರೆಡಿಯಾಗಿ ಗೈಸ್, ರೆಡಿಯಾಗಿ. ಇನ್ನೊಂದು ಟೂ ಲೈಕ್ಸ್ ಬೇಕು, ಬೇಗ ಬೇಗ ಟೂ ಲೈಕ್ಸ್ ಕಂಪ್ಲೀಟ್ ಮಾಡಿ. ಲೈವ್ ಸ್ಟ್ರೀಮ್ ಯಾಕೋ ಸ್ಲೋ ಬರ್ತಾ ಇದೆ, ಗೊತ್ತಿಲ್ಲ ಎಂತ ಅಂತ. ಬೇಗ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಟ್ ಅಂತ. ಎಲ್ಲರದು ಊಟ ಊಟ ಆಯ್ತಾ ಗೈಸ್? ಊಟ ಊಟ ಯಾರ್ದು ಇನ್ನೂ ಊಟ ಆಗಿಲ್ಲ? ಹಾಂ, ನಾನೇ ಗನ್ ಬೈ ಮಾಡ್ಬೇಕಿತ್ತ? ಬಾಗುರು ಶಿಟ್, ನಾನು ಗನ್ನೇ ಬೈ ಮಾಡಿದೆ.
ಸೈಕೋ ನಾನು ಆಡ್ಲಾ? ಆಡು ಆಡು, ಸಾಲದಾಗ ಆಡು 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 ಆಡು. ಬಟ್ ಸಾಯೋದು ನಾವೇ ಬೇಗ. ಆಡು ಆಡು ಆಡು. ಕೇಳಿಸ್ತಿಲ್ಲ ವಾಯ್ಸ್, ಕೇಳಿಸ್ತಾ ಇದೆಯಲ್ಲ. ಬೇಗ ಬೇಗ ಟೂ ಲೈಕ್ಸ್ ಗೈಸ್ ಪಟ್ ಅಂತ. ಅದು ಶಾರ್ಟ್ಸ್ ಟೈಪ್ ಕರೆಕ್ಟಾಗಿ ಕಾಣಿಸ್ತಾನೆ ಇಲ್ಲ ಅಲ್ವಾ? ಅವನೇ ಬೇಗ ಸತ್ನ, ಎರಡು ಎಚ್ ಪಿನೇ ಬೇಗ ಸತ್ತವನು. Okay okay guys, play play play, back back, ಬೇಗ ಬೇಗ ಎಲ್ಲ ಬನ್ನಿ ಗೈಸ್, ಟಪ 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 ಅಂತ ಕೂಲ್ ಧೂಳೆಬ್ಬಿಸೋಣ ಈಗ. ಇನ್ಸ್ಟಾ ನೋಡಿ ಬ್ರೋ, ಬ್ರೋ ಇನ್ಸ್ಟಾ ಲೈವ್ ಆದ ತಕ್ಷಣ ಪಕ್ಕ ಇವತ್ತು ನೋಡ್ತೀನಿ ಬ್ರೋ. ನೋಡ್ಬಿಟ್ಟು ನಿನಗೆ ಫ್ರೆಶ್ ರಿಪ್ಲೈ ಕೊಡೋದು ಬ್ರೋ. ಇವಾಗ ಇನ್ಸ್ಟಾ ಇವು ಲೈವ್ ಆದ ತಕ್ಷಣ ಯೂಟ್ಯೂಬ್ ನೋಡ್ಬಿಟ್ಟು ನಿನಗೆ ಫ್ರೆಶ್ ರಿಪ್ಲೈ ಕೊಡ್ತೀನಿ ಗೈಸ್. ಇನ್ ಟೂ ಲೈಕ್ಸ್ ಬೇಕು, ಪಟ್ ಅಂತ ಕಂಪ್ಲೀಟ್ ಮಾಡಿ ನೋಡ. ಟೂ ಲೈಕ್ಸ್ ಆದ ತಕ್ಷಣ ಕಸ್ಟಮ್ ಶುರು ಮಾಡಿಬಿಡೋದೆ. ಹಾಗೆ ಸರ್ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಗೈಸ್, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಒಂದು ನಿಮಿಷ ಗೈಸ್, ಬ್ಲ್ಯಾಕ್ ಸ್ಕ್ರೀನು ಗೊತ್ತು. ಸ್ಕ್ರೀನ್ ಯಾರ ಮಾರಿ ಒಂದು ಜಾಯಿನ್ ಕೊಟ್ಬಿಡೋಣ ಆಲ್ರೆಡಿ. ಓಕೆ ಗೈಸ್, ಬೇಗ ಬೇಗ I D password ಕೊಡ್ತೀನಿ, ಪಟ್ ಅಂತ ಬನ್ನಿ. I D ಅಂತ ಗೊತ್ತಾ? ಏನು ಹೇಳ್ತಿದ್ಯಾ ಎಂತ ಹೇಳು. ಒಂದು ನಿಮಿಷ. Six nine three one five three ಎಂತ ಮರಿ, six nine three one five three six nine three one five three nine seven nine seven. Password ಬಂದು ಒನ್ ಟು ಗೈಸ್, ಪಾಸ್ವರ್ಡ್ ಬಂದು ಒನ್ ಟು. ಏನಾಯ್ತು ಹೇಳು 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 ಹೇಳು. ಸೈಕ್ಲೋಪ್ಸ್ ಗೇಮಿಂಗ್ ಬ್ರೋ, ರಶರ್ ಇದ್ದಾನೆ ಬೈ, ಇವನು ಇದ್ದಾನಲ್ಲ ರಶರ್ ಇದ್ದಾನೆ. ನಗ್ತಾ ಇರೋದು ತಮಾಷೆನಾ? ನೀನೇ ಸ ನಮಗೆ ಸ್ನೈಪರ್ ಸ್ನೈಪರ್ ಬೇಕು ಗೈಸ್. ಯಾರಾದರೂ ಸ್ನೈಪರ್ ಆಗ್ತೀರಾ? ಇನ್ನೊಂದೇ ಒಂದು ಲೈಕ್ ಬೇಕು ಗೈಸ್, ಪಟ್ ಅಂತ ಯಾರಾದರೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಯಾರು ಫ್ಯಾಮಿಲಿ ಮೆಂಬರ್ಸ್ ಫ್ರೆಂಡ್ಸ್ ಯಾರ್ಯಾರು ಪಟ್ ಅಂತ ಶೇರ್ ಮಾಡಿ. ಸೈಕ್ಲೋಪ್ಸ್ ಬಾ, ಇದಕ್ಕೆ ಬಾ, ಎಂತ ಲೈವ್ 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 ಬಾ.
ಸ್ನೈಪರ್ ಎಕ್ಸ್ ರಶರ್ ಬೇಕು. ಸ್ನೈಪರ್ ಎಕ್ಸ್ ರಶರ್ ಆಗಿರ್ಬೇಕು ಗೈಸ್. ಹಾಂ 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 ಸ್ನೈಪರ್ ಇಲ್ಲ ರಶರ್ ಯಾರಾದರೂ ಒಬ್ರು ಬೇಕು. ಏ ರಶರ್ ಇದ್ದಾರೆ, ಸೈಕ್ಲೋಪ್ಸ್ ರಶರ್ ಇದ್ದಾರೆ ಇರೋ, ಅವ್ನ I D contact ಕೊಡ್ತೀನಿ. ಅದು ಅವ್ನು ಮಾತಾಡೋ ಅವ್ನ ಜೊತೆ ಆಡು, ಅವ್ನು ವರ್ಕ್ ಆಗಿಲ್ಲ ಅಂದರೆ ಬೇರೆ ನೋಡೋಣ, ಸರಿನಾ? ಸ್ನೈಪರು ಆಲ್ಮೋಸ್ಟ್ ನಮಗೆ ಸ್ನೈಪರ್ ಇದ್ದಾನೆ. ಸುಮ್ಮನೆ ಯಾಕೆ ಸಿಕ್ಕಪ್ಪ ತಕ್ಕ ಪಕ್ಕ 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 ಪಕ್ಕ. ಬೇಗ ಬೇಗ ಬನ್ನಿ ಗೈಸ್. ಒಪ್ಪಿ ಇಲ್ಲ. ಓಕೆ ಓಕೆ ಬಾ ಸೈಕ್ಲೋಪ್ಸ್, ಬರ್ತೀಯಾ? ಬೇಗ ಬಾ ಬರಂಗಿದ್ರೆ. ಓಕೆ ಗೈಸ್, ತ್ರೀ ವಾಚಿಂಗು ಪರವಾಗಿಲ್ಲ ಇವತ್ತು. ಬಟ್ ನಿನ್ನೆ ಅಡ್ಡಾಡ್ಲ ಮಾಡ್ಬೇಕು ಗೈಸ್, ಚೆನ್ನಾಗಿರುತ್ತೆ ದೊಡ್ಡದಾಗಿ ನೋಡೋಕ್ಕೆ, ಕಾಮೆಂಟ್ ಮಾಡೋಕ್ಕೆ ಮತ್ತು ಲೈಕ್ ಮಾಡೋಕ್ಕೆ. ಅಡ್ಡಾಡ್ಲಾಗ ಮಾಡ್ತೀನಿ ನಾಳೆ. ಇವತ್ತೊಂದು ಸ್ವಲ್ಪ ಮಿಸ್ಟೇಕ್ ಆಯ್ತು ಅಷ್ಟೆ. ಓಕೆ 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 ಪೋಲ್ ಒಂದು ಇಡೋಣ ಏನಾದರೂ. ಯಾರು? ಒಂದು ನಿಮಿಷ ಗೈಸ್, ಒಂದು ನಿಮಿಷ. ಯಾರು ಸೈಕ್ಲೋಪ್ಸ್ ಬೇಗ ಬಾ, ಬೇಗ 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 ಬೇಗ. Control plus V start the poll. ಮಾ ಕೆಲಸ ಕಾರ್ಯ ಎಲ್ಲ ಇನ್ನೇನು ಅದನ್ನ ಮಾಡ. ಏ ನನ್ನೇ ಕರೀತಿರಲ್ಲಪ್ಪ ದೇವ್ರೇ. ಮೈಕ್ ತ್ರಿಬಲ್ ನೈನ್, ಬೇಗ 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 ಬನ್ನಿ ಗೈಸ್. ಸೈಕ್ಲೋಪ್ಸ್ ಬರ್ತೀಯ ಹೆಂಗಪ್ಪ? ಸೈಕ್ಲೋಪ್ಸ್ ಇಲ್ಲ ಬ್ರೋ, ನಾನು ಬೈಕ್ ಮೇಲೆ ಇದ್ದೀನಿ. ಓಕೆ ಡನ್, ಪರವಾಗಿಲ್ಲ ಬಿಡು, ನೆಕ್ಸ್ಟ್ ಮ್ಯಾಚ್ ಆಡೋಣ. ಸ್ಟಾರ್ಟ್ ಕೊಡ್ಲಾ ಗೈಸ್? ದೇವ್ರೇ ದೇವ್ರೇ, ಜಗಳ ಆಡ್ತಾರೆ ಗೈಸ. ಪಿ ಸಿ ಕಿಚ್ಚನ ಯಾರು ಗುರು? P C Kichcha.
Free Fire India is set in a virtual world and is not based on the real world. Don't worry if you're eliminated. Respawn awaits.
ಈ ಕಡೆ ಬಂದರೆ ಗೈಸ್, ಒಂದು ನಿಮಿಷ.
ಕಹಾನ್ ಇದ್ದಾರೆ ಈ ಕಡೆ, ಮೈಕಿ ಅವರು ಇದ್ದಾರೆ ಈ ಕಡೆ, ಹನುಮಾನು ಈ ಕಡೆ, ಮಂಜು. ನೋಡೋಣ ಗೈಸ್, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ. Okay guys, ten likes. O P guys, O P one shot. Ten likes ಆಯಿತು. ಸಖತ್ ಗೈಸ್, ಸಖತ್. ಟೆನ್ ಲೈಕ್ ಆಯಿತು.
Double takedown.
ಇನ್ನು ನೆಕ್ಸ್ಟ್ ಇರುತ್ತೆ ನಿಮಿಷ. First match guys, O P Hanuman ಅವರು ಡಬಲ್ ಕಿಲ್ ನೋಡಿದು. ಒ ಪಿ ಸಖತ್ತಾಗಿ ಆಡಿದ್ದಾರೆ. ಒಂದು ನಿಮಿಷ, ಒಂದು ನಿಮಿಷ ಗೈಸ್, ಕಮೆಂಟ್ರಿ ಕೊಡ್ತೀನಿ. ಸ್ವಲ್ಪ ಇದನ್ನ ಸೆಟ್ ಮಾಡೋದೇ ಟೈಮ್ ಹಿಡಿಯುತ್ತೆ. ನೋಡೋಣ guys. O P guys, eleven likes. Psych eleven. ನೋಡೋಣ ಗೈಸ್, ಏನು ಮಾಡ್ತಾರೆ ಅಂತ. ಸೈಕ್ಲೋಪ್ ಈ ಕಡೆ ಮೈಕಿ ಅವರು ಇದ್ದಾರೆ, ಮೈಕಿ ಅವ್ರು ಮೆಡಿಕೇಟ್ ಆಗತ್ತಾ ಇದ್ದಾರೆ. ನೋಡೋಣ ಗೈಸ್, ಏನಾಗುತ್ತೆ ಅಂತ. ಈ ಕಡೆ ಖಾನ್ ಅವರು ರಶ್ ಆಗವ್ರೆ. ಜೀರೋ ಸೆವೆನ್ ಏನೋ ಹೇಳ್ತಾ ಇದ್ರು, ಡೈಲಾಗ್ ಕೇಳಿಸ್ಲಿಲ್ಲ. ನೋಡೋಣ ಗೈಸ್, ಈಗ ಗೊತ್ತಾಗುತ್ತೆ ಯಾರು ಎಷ್ಟರಲ್ಲಿ ಸಾಯ್ತಾರೆ ಅಂತ. ಯಾರು ನೋಡ್ತೀರಾ ಹಾಗೆ ಒಂದು ಕಮೆಂಟ್ ಮಾಡಿ. ನೋಡೋಣ ಗೈಸ್, ಯಾರು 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 ಯಾರು. ಪಟ್ ಅಂತ eleven likes. O P guys, three watching. ಸಖತ್ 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 Clear ಮಾಡ್ಕೊಂಡಿದ್ದಾರೆ.
First Doom.
ಫಸ್ಟ್ ಟಿಕ್ ಡೌನು ನೋಡೋಣ. Double tick down, double double kill ಹೊಡಿತಾರೆ ಗೈಸ್ ಇವರು. Eleven likes O P. Next match ಯಾರು ಆಡ್ತಾರೆ ಹಾಗೆ ಒಂದು ಕಮೆಂಟ್ ಆಗಿ ಗೈಸ್ ಪಟ್ ಅಂತ.
ನೆಕ್ಸ್ಟ್ ಮ್ಯಾಚ್ ಯಾರು ಆಡ್ತೀರಾ ಹಾಗೆ ಒಂದು ಕಮೆಂಟ್ ಹಾಕಿ ನೋಡೋಣ. ಈ ಕಡೆ ಓಪಿ ಹನುಮಾನ್, ಆ ಕಡೆ ಖಾನ್ ಅವ್ರಿದ್ದಾರೆ. ಇವರು ಡಬಲ್ ಟಿಕ್ ಡಬಲು, ಅವರು ಡಬಲು. ಓ ಬಿತ್ತು ಅನ್ಸುತ್ತೆ ಗೈಸ್ ಇವ್ರಿಗೆ. ಏನು ಡಬ್ ಡಬಲ್ ಬುಲೆಟ್ ಹಾಕಿ ಹಾಕಿ ಕೆಸುತ್ತವ್ರೆ. ನಾನೇ ಹೊಡೆದ್ಬಿಟ್ಟಿದ್ದೆ ಸರಿ ಪಕ್ಕ. ಯೂಟ್ಯೂಬಲ್ಲೆಲ್ಲ ನಾನೇ ಆಡ್ಬೋದು ಡೈರೆಕ್ಟಾಗಿ ಅಂತ ಇಲ್ಲ. Okay, stream ninety minutes ago guys. ಪಟ್ ಪಟ ಅಂತ ಲೈಕ್ ಶೇರ್ ಸಬ್ಸ್ಕ್ರೈಬರ್ಸ್ ಹಂಗೆ ಬಂದ್ಬಿಡ್ಬೇಕು. ಯಾರು ಬಂದೇ ಇಲ್ಲ ಇನ್ನೂ. ಎಲಿಮಿನೇಟೇ ಆದರೂ ಮಾಡೋಕ್ಕಾಗಲ್ಲ. Zero two okay. ಸಕ್ಕತ್ guys, four watching eleven likes okay. ಯಾರು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ ಪಟಾಪಟ ಅಂತ. ನೋಡೋಣ ಗೈಸ್ ಮೈಕಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ.
First Doom.
ಒಪ್ಪಿ ಗೈಸ್, ತ್ರೀ ವಾಚಿಂಗ್ ಸಖತ್, ಟೂ ವಾಚಿಂಗ್ ಅಪ್ಪ. ನೋಡೋಣ ಗೈಸ್, ಮೈಕಿ ಅವ್ರು ಒಂದು ಕಿಲ್ ಮಾಡಿದ್ದಾರೆ. ಅದು ಈ ರೌಂಡೇ. ನೋಡೋಣ ಚೆನ್ನಾಗಿ ಆಡ್ತಾ ಇದ್ದಾರೆ, ಏನು ಮಾಡಬಲ್ಲರು ಅಂತ. ಯಾರು ನೋಡ್ತಾರೆ ಬೇಗ ಬೇಗ ಚಾನಲ್ನ ಲೈಕ್ ಕೊಟ್ಟು ಪಟ್ಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿದ್ದಿಲ್ಲ. ಟೂ ವಾಚಿಂಗ್ ನಾವು ಸ್ಟ್ರೀಮ್. ಇಲೆವೆನ್ ಲೈಕ್ಸ್ ಗೈಸ್, ಸಖತ್ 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 ಸಖತ್. ನೋಡೋಣ ಗೈಸ್, ಇಲ್ಲಿ ಓಪಿ ಹನುಮಾನ್ ಅವ್ರ ನಾಯಕಿಲ್ಲ ಏನು ಮಾಡ್ತಾರೆ ಅಂತ.
Double takedown.
ಹೊಡ್ಕೊಂಡ್ರು ಮೈಕಿಯವರು, ಸಖತ್ತಾಗಿ ಆಡಿದ್ರು. ಅಪ್ಪಿ ಎಂತ ಮಾಡೋಕ್ಕೂ ಆಗಲ್ಲ ಗೈಸ್, ಚೆನ್ನಾಗಿ ಆಡ್ತಾ ಇದ್ದಾರೆ. ನೋಡೋಣ, ಟೂ ವರ್ಸಸ್ ಟೂ ಅಲ್ವಾ, ಯಾರು ಬರ್ತಾರೆ ಬೇಗ ಬೇಗ ಕಮೆಂಟ್ ಆಗಿ ಗೈಸ್. ಏನು ಇವತ್ತು ಕಾಂಪಿಟೇಷನ್ ಇಲ್ಲ, ಕರೆಕ್ಟ್ ಟೈಮಿಗೆ ಲೈವ್ ಬಂದ್ರು ಒಂಬತ್ತುವರೆಗೆ ಬರ್ತಿದ್ದೆ. ಸಾರಿ ಸಾರಿ, ಎಷ್ಟೋ ಜನ ನಾನು ಲೈವ್ಗೆ ಕಾಯ್ಕ ಕೂತಿರ್ತೀರ ಗೊತ್ತಾಯ್ತು ಗೈಸ್. ನೆನ್ನೆ ಲೈವ್ ಮಾಡಲಿಲ್ಲ ಅಂದರೆ ತುಂಬ messages. Thank you guys, thank you for your love and support. ಯಾರು ಹೊಸ್ದಾಗಿ ಬರ್ತಿದ್ದೀರಾ ಕಮೆಂಟ್ ಆಗಿ ಗೈಸ್. ಯಾರು ನೋಡ್ತಿದ್ದೀರಾ ಬೇಗ ಬೇಗ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಪಟ್ ಅಂತ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಕೂಡ ಮಾಡಿ.
Double takedown.
ಅದರಲ್ಲಿ ಏನೋ ಗ್ಲಿಚ್ ಇದೆ ಗೈಸ್, ಗ್ಲಿಚ್ ಇದೆ. ಒಂದೇ ಲೈನ್ ಗೈಸ್, ಪಟ ಪಟ ಅಂತ. ಯಾರು ನೋಡ್ತೀರಾ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್ ಪಟಾಪಟ್ ಅಂತ. ಹಾಗೆ ಕಮೆಂಟ್ರಿ ಮಾಡಲಿಲ್ಲ, ಬೇಗ ಕಮೆಂಟ್ ಮಾಡಿಲ್ಲ, ಬೇಗ ಬೇಗ ಹಾಗೆ ಒಂದು ಕಮೆಂಟ್ ಕೂಡ ಮಾಡಿ. ಸೆವೆಂಟಿ ನೈನ್ ವ್ಯೂಸ್ ಅಂತ ಕ್ಲಿಯರ್ ಕೂಡ ಮಾಡ್ಕೊಂಡಿದ್ದಾರೆ ಮಂಜು ಅವರು.
First Doom.
ಫಸ್ಟ್ ಕಿಲ್ ಈಗ ಖಾತೆ ಓಪನ್ ಮಾಡಿದ್ದಾರೆ. ಯಾರು ನೋಡ್ತೀರಾ ಹಾಗೆ ಒಂದು ಕಮೆಂಟ್ ಮಾಡಿ ಗೈಸ್. ಕಮೆಂಟ್ ಮಾಡೋದ್ರಿಂದ ಎಂತ ಕಳ್ಕೊಳ್ಳೋದು ಎಂತ ಇಲ್ಲ, ಬೇಗ ಬೇಗ ಕಮೆಂಟ್ ಮಾಡಿ. ಮಿಸ್ ಆಯ್ತು ಗೈಸ್, ಬರ್ತಾ ಸಕ್ಕತ್ ಗೈಸ್. ನೋಡೋಣ ಓ ಪಿ ಮಂಜು ಅವ್ರು ಹೊಡಿತಾರೆ ಏನು ಅಂತ. ಈಗ ಓ ಪಿ ಮಂಜು ಅವ್ರು ಹೊಡೆದ್ರೆ ಮ್ಯಾಚ್ ಮುಗಿಯುತ್ತೆ ಗೈಸ್. ಓ ಪಿ ಮಂಜು ಅವ್ರು ಹೊಡಿಲಿಲ್ಲ ಅಂತಂದರೆ ನಡೆಯುತ್ತೆ ಮ್ಯಾಚ್. ನೋಡೋಣ ಬರೋಣ ಇರಿ ಗೈಸ್, ಸಬ್ಸ್ಕ್ರೈಬರ್ಸ್ ಎಷ್ಟಾಗಿದ್ದಾರೆ ಅಂತ. ಹಾಗೆ ಒಂದು ಅನಾಲಿಸಿಸ್ ಮರೆಯ ನೋಡ್ಕೊಂಡು ಬರೋಣ, ನೋಡ್ಕೊಂಡು ಬರೋಣ, ನೋಡ್ಕೊಂಡು.
Double takedown.
Double tick down O P guys, ಸಖತ್ತು. ಡಬಲ್ ಟಿಕ್ ಡೌನ್ ಮಾಡಿದ್ರು. Seventy five two subscribers. Okay okay, ಒಂದೇ ಒಂದೇ ಸಬ್ಸ್ಕ್ರೈಬರ್ಸು, ಟೂ ಏನಲ್ಲ. ಬೇಗ ಬೇಗ ಇರುತ್ತೆ ನೋಡಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಟ್ಟ ಪಟ್ಟ ಅಂತ ಹಾಗೆ ಕಮೆಂಟ್ ಆಗಿದೆ. ನಿಮಗೆ ಮೌಸ್ದು ಸೌಂಡ್ ಬರ್ತಿರ್ಬೋದು. ಏ ಎಂತ ಮಾರ್ರೆ, ಸಕ್ಕತ್ ಗೈಸ್. ನೋಡೋಣ ಯಾರು ನೋಡ್ತಾ ಇದ್ದಾರೆ, ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hi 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 psycho Suman said hi. ಹೇಳಪ್ಪ ಹೇಳು ಗೈಸ್. ಹೊಸದಾಗಿ ಮತ್ತೆ ಕಸ್ಟಮ್ ಕ್ರಿಯೇಟ್ ಮಾಡೋಣ. ಯಾರ್ಯಾರು ಇನ್ನೂ ಜಾಯ್ನ್ ಆಗಿಲ್ಲ, ಬೇಗ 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 ಜಾಯ್ನ್ ಆಗಿ. ಓಕೆ, ನಾನು ಸೆಟ್ಟಿಂಗ್ಸ್ ಹೋಗಿ ಫಸ್ಟ್ ಪಾಸ್ವರ್ಡ್ ಸೆಟ್ ಮಾಡ್ಬೇಕು ಮರೆ. ಆಲ್ರೆಡಿ ಬಂದು ಕೂತೇ ಬಿಟ್ಟ ಗೈಸ್, ಬಂದು ಕೂತ್ ಬಿಟ್ಟಿದ್ದಾನೆ ಹುಡುಗ. ಯಾರ್ಯಾರು ನೋಡಿದ್ರೆ ಬೇಗ ಬೇಗ ಬನ್ನಿ ಗೈಸ್ ಪಟ್ ಅಂತ. ಇಲ್ಲ ಗೈಸ್.